ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸಲು ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ತಿಂಗಳ ಕಾಲ ನಡೆಯಲಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಆರನೇ ದಿನಕ್ಕೆ ಕಾಲಿರಿಸಿದೆ. ತಾಲೂಕು ಆಡಳಿತ ಸೌಧದ ಕಚೇರಿ ಮುಂದೆ ನಡೆಯುತ್ತಿರುವ ಮುಷ್ಕರದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಕೆಂಪೇಗೌಡ ಅವರು ಭಾಗವಹಿಸಿ ಬೆಂಬಲ ಸೂಚಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮ ಆಡಳಿತ ಅಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಮತ್ತು ರೈತರ ಕೆಲಸಗಳು ಸ್ಥಗಿತಗೊಂಡಿರುವುದರಿಂದ ತೊಂದರೆಯಾಗಿದೆ. ಹೀಗಾಗಿ ಈ ಕೂಡಲೇ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ನಮ್ಮ ಸಂಘವು ಸರ್ಕಾರಿ ನೌಕರರ ಹಿತ ಕಾಯಲಿದ್ದು, ಯಾವುದೇ ಸಂದರ್ಭದಲ್ಲಿಯೂ ಅವರ ಸಮಸ್ಯೆಗಳಿಗೆ ಸಂಘ ಸ್ಪಂದಿಸಲಿದೆ ಎಂದರು. ಈ ವೇಳೆ ಸಂಘದ ಗೌರವಾಧ್ಯಕ್ಷ ಶ್ರೀನಿವಾಸ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಪಾಂಡವಪುರ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ರವಿ ಬೆಳಗೆರೆ, ಜಿಲ್ಲಾ ನಿರ್ದೇಶಕ ಬನ್ನಂಗಾಡಿ ದಿನೇಶ್, ತಾಲೂಕು ಉಪಾಧ್ಯಕ್ಷೆ ಜ್ಯೋತಿ, ಭೂಮಿ ಶಾಖೆ ಕಾರ್ಯದರ್ಶಿ ಸಂಜೀವ್ ರಾಥೋಡ್, ಗೌರವಾಧ್ಯಕ್ಷ ನಂಜುಂಡಸ್ವಾಮಿ, ಸಿದ್ದೇಶ್, ಪ್ರಭಾಕರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಜಯರಾಮ್, ಪದಾಧಿಕಾರಿಗಳಾದ ಎಂಡಿ ಕುಮಾರ್, ಲೋಕೇಶ್, ರೇವಣ್ಣ ಸೇರಿದಂತೆ ಇತರ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದರು.
ನಾವು ಕೇಳ್ತಿರೋದು ನಮಗೆ ಏನು ಸರ್ಕಾರಕ್ಕೆ ಹೊರೆಗಂತ ಏನು ಕೇಳ್ತಿಲ್ಲ, ರೈತರಿಗೆ ಅನುಕೂಲ ಆಗಂತ ನಮಗೆ ಸಾಧನ ಕೊಡಿ ಅಂತ ಕೇಳ್ತಾ ಇದೀವಿ. ಈ ಒಂದು ಮುಷ್ಕರಕ್ಕೆ ನಾವು ಆಗಲೇ 6 ದಿನ ಮಾಡಿದ್ರು ಕೂಡ ನಮ್ಗೆ ಯಾವುದೇ ಕೂಡ ಬೆಂಬಲನ ಸಂಘದಿಂದ ನಮಗೆ ಸರ್ಕಾರದಿಂದ ಯಾವುದೇ ಬೆಂಬಲ ಸೂಚಿಸಿಲ್ಲ. ಆಮೇಲೆ ಒಂದು ಮೀಟಿಂಗ್ ಕೂಡ ಕರೆದಿಲ್ಲ.
10ನೇ ತಾರೀಕಿನಿಂದ ನಡೀತಿರುವಂಥ ಈ ಮುಷ್ಕರ ಇದನ್ನ 6ನೇ ದಿನ ಆಗಿದೆ. ಏನು ಗ್ರಾಮಾಡಳಿತ ಅಧಿಕಾರಿಗಳ ಈ ಒಂದು ಮುಷ್ಕರಕ್ಕೆ ಏನು ನಮ್ಮ ಪಾಂಡವಪುರ ತಾಲೂಕು ಸರ್ಕಾರಿ ನೌಕರ ಸಂಘದ ಘಟಕದ ಎಲ್ಲ ಸಂಪೂರ್ಣ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಮತ್ತು ಎಲ್ಲ ನೌಕರರು ನಾವು ಈ ಒಂದು ಮುಷ್ಕರಕ್ಕೆ ಮೊದಲನೇದಾಗಿ ನಾವು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ನಮ್ಗೆ ಕೆಲವು ಮಾಹಿತಿಗಳ ಪ್ರಕಾರ ಇದು ಎರಡನೇ ಹಂತದ ಒಂದು ಮುಷ್ಕರ ನಡೀತಾ ಇದೆ. ಅಲ್ಲಿ ಆಲ್ರೆಡಿ 4 ತಿಂಗಳ ಹಿಂದೆ ಮೊದಲ ಹಂತದ ಮುಷ್ಕರ ನಡೆದು ಹಲವು ಬೇಡಿಕೆಗಳನ್ನು, ಇದೇ ಬೇಡಿಕೆಗಳನ್ನು ಇಟ್ಟಂತ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ಇಲಾಖಾ ಸಚಿವರಾಗಲಿ ಹಾಗೂ ಸರ್ಕಾರ ಆಗಲಿ ಯಾವುದೇ ರೀತಿಯ ಇವರ ನಮ್ಮ ಏನು ನೌಕರರಿದ್ದಾರೆ, ಗ್ರಾಮಾಡಳಿತ ಅಧಿಕಾರಿ ವರ್ಗದವರು ಏನು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿದ್ದಾರೆ, ಇವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಯಾವುದನ್ನು ಕೂಡ ಪ್ರಯತ್ನ ಮಾಡದೆ ಮತ್ತೆ ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಬಂದಿರೋದು ನಿಜವಾಗ್ಲೂ ಒಂದು ರೀತಿ ಬಹಳ ನೋವು ಉಂಟು ಮಾಡ್ತದೆ. ಯಾಕೆಂದ್ರೆ ಸುಮಾರು ಕಳೆದ 4 ತಿಂಗಳಿಂದ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಮುಖ್ಯವಾಗಿ ನಮ್ಮ ನೌಕರರು ಕೇಳ್ತಾ ಇರೋ ಬೇಡಿಕೆ ಏನು? ಮೂಲಭೂತ ಸೌಕರ್ಯಗಳು ಕೇಳ್ತಾ ಇದ್ದಾರೆ. ಗ್ರಾಮ ಮಟ್ಟದಲ್ಲಿ ಆಡಳಿತಾಧಿಕಾರಿಗಳೇ ಈ ಕೆಲಸ ಮಾಡಬೇಕಾದಂತ ಸಂದರ್ಭದಲ್ಲಿ ಒಂದು ಕಚೇರಿ ಬೇಕು, ಕಚೇರಿ ವ್ಯವಸ್ಥೆ ಇಲ್ಲ, ಪೀಠೋಪಕರಣಗಳು ಬೇಕು, ವ್ಯವಸ್ಥೆ ಇಲ್ಲ. ಮತ್ತೆ ಅವರಿಗೆ ಸಂಬಂಧಪಟ್ಟಂತ ಲ್ಯಾಪ್ಟಾಪ್ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಟ್ಯಾಬ್ ಇರ್ಬೋದು, ಮತ್ತೆ ವೈಫೈ ಇರ್ಬೋದು, ಇವುಗಳೆಲ್ಲವನ್ನು ಕೂಡ ಒದಗಿಸ್ಕೊಡ್ಬೇಕಾಗುತ್ತೆ. ಯಾಕೆಂದ್ರೆ ನಾನ್ ತಿಳಿದ ಮಟ್ಟಿಗೆ ಸುಮಾರು ಒಂದು 21 ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕಾಗಿದೆ ನಮ್ಮ ನೌಕರರು. ಅವರಿಗೆ ಪೂರಕವಾಗಿ ಎಲ್ಲ ಪರಿಕರಗಳಿದ್ರೆ ಮಾತ್ರ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಅವುಗಳ ಬೇಡಿಕೆಯನ್ನು, ಮೂಲಭೂತ ಬೇಡಿಕೆಗಳ ಅಂತ ಏನು ದೊಡ್ಡ ಬೇಡಿಕೆಗಳೇನು ಇಟ್ಟಿಲ್ಲ, ಅಂತ ಬೇಡಿಕೆಗಳನ್ನ ಈಡೇರಿಸಬಹುದು. ಜೊತೆಗೆ ತಾಂತ್ರಿಕ ವರ್ಗದವರ ಅಟ್ಲೀಸ್ಟ್ ನಮ್ಮ ಗ್ರಾಮಾಡಳಿತ ಅಧಿಕಾರಿ ಅವರ ಜೊತೆಗೆ ಒಂದು ತಾಂತ್ರಿಕ ವರ್ಗದ ಹುದ್ದೆಯನ್ನ ಒಂದು ಕ್ರಿಯೇಟ್ ಮಾಡಿ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಕೊಡ್ಬೋದು, ಅದನ್ನು ಕೂಡ ಮಾಡಿಲ್ಲ. ಮತ್ತೆ ಈಗ ವಿ ಅವರು ಎಲ್ಲ ನಮ್ಮ ಅಧಿಕಾರಿಗಳು ಹೋದಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ರೋಡಲ್ಲಿ, ಬೀದಿಲಿ ಅಲ್ಲೆಲ್ಲ ಕೂತು ರೈತರ ಸಂಬಂಧಪಟ್ಟಂತ ಕೆಲಸ ಕಾರ್ಯಗಳನ್ನು ಮಾಡುವಂತ ಸಂದರ್ಭ ಬಂದಿದೆ. ದಯಮಾಡಿ ಇಂತಹ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿದೆ. ಇದು ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಾಗಿದೆ. ಮತ್ತೊಂದು, ಸುಮಾರು 15-20 ವರ್ಷ ಸೇವೆ ಸಲ್ಲಿಸಿರುವಂತ ನಮ್ಮ ಯಾವುದೇ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಒಂದು ಪದೋನ್ನತಿ ಇಲ್ಲ, ಪ್ರಮೋಷನ್ ಇಲ್ಲ. 15-20 ವರ್ಷ ಇದೇ ಹುದ್ದೆಯಲ್ಲಿ 20 ವರ್ಷ 30 ವರ್ಷ ನಿವೃತ್ತಿ ಆಗ್ಬೇಕಾದಂತ ಸಂದರ್ಭ ಇದೆ. ಇದು ಈತ್ತ ಕಡೆನೂ ಕೂಡ, ಯಾಕೆಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಏನಿದೆ ಅದೇ ರೀತಿ ವ್ಯವಸ್ಥೆಯನ್ನು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೂ ಒದಗಿಸ್ಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ಜೊತೆಗೆ ಮತ್ತೊಂದು ಬಹಳ ಮುಖ್ಯವಾಗಿ ನಾವು ನೋಡಿದಂತೆ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಈಗ ಅಂತರ್ ಜಿಲ್ಲೆಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ, ತವರು ಜಿಲ್ಲೆಗಳಿಗೆ ಮತ್ತೆ ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಒಂದು ಹಿಂದೆ ವ್ಯವಸ್ಥೆ ಇತ್ತು ಗ್ರಾಮಾಧಿಕಾರಿಗಳಿಗೆ. ಆದ್ರೆ ಈಗ ಆ ವ್ಯವಸ್ಥೆಯನ್ನ ಸರ್ಕಾರ ತೆಗೆದಾಕಿದೆ. ದಯಮಾಡಿ ಅದೊಂದು ಅವಕಾಶವನ್ನು ಮಾಡಿಕೊಟ್ರೆ ನಮ್ಮ ಒಂದು ವರ್ಗಾವಣೆ ವ್ಯವಸ್ಥೆಯಲ್ಲಿ ಇವರು ತಮ್ಮ ಅನುಕೂಲವಾದಂತ, ಯಾಕೆಂದ್ರೆ ಇಲ್ಲಿ ಕಳೆದ 15-20 ವರ್ಷ ಕೆಲಸ ಮಾಡಿರ್ತಾರೆ, ಒಂದು ಜಾಗ ಬದಲಾವಣೆ ಕೂಡ ಅವಶ್ಯಕತೆ ಇದೆ. ಈಗ ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು ಅಂದಾಗ ಅವರು ಕೂಡ ಮಾನಸಿಕವಾಗಿ ಎಲ್ಲೋ ಒಂದ್ ರೀತಿ ಅವರ ಒಂದು ಆತ್ಮಸ್ಥೈರ್ಯವನ್ನು ಕುಂದಿಸ್ತದೆ. ಅದೊಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ಬೇಕಾಗಿದೆ ಸರ್ಕಾರ. ದಯಮಾಡಿ ಹೀಗೆ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಸುಮಾರು ಇದು ಎರಡನೇ ಹಂತದಲ್ಲಿ ಈಗಾಗಲೇ 5-6 ದಿನಗಳಿಂದ ಏನು ಮುಷ್ಕರವನ್ನು ಕೈಗೊಳ್ತಾ ಇದ್ದಾರೆ. ದಯಮಾಡಿ ಕೂಡಲೇ ಸರ್ಕಾರ ಮತ್ತೆ ಸಂಬಂಧಪಟ್ಟಂತ ಇಲಾಖೆ ಮಿನಿಸ್ಟರ್ ಇರ್ಬೋದು, ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿ ವರ್ಗದವರು ಇರ್ಬೋದು, ದಯಮಾಡಿ ಇವರ ಏನು ಬೇಡಿಕೆಗಳು ಸಹಜವಾಗಿ ಏನು ಅಂತ ದುಬಾರಿ ಆದಂತ ಬೇಡಿಕೆಗಳನ್ನ ಅವ್ರು ಏನು ಇಡ್ತಾ ಇಲ್ಲ. ಯಾಕೆಂದ್ರೆ ಸಾರ್ವಜನಿಕರ ಕೆಲಸ ಮಾಡಬೇಕಾದಂತ ನಮ್ಮ ಈ ಗ್ರಾಮಾಧಿಕಾರಿಗಳಿಗೆ ಈ ಸೌಲಭ್ಯಗಳ ಅವಶ್ಯಕತೆ ಇದೆ. ಯಾಕೆಂದ್ರೆ ಜನರಿಗೆ ಸುಲಭವಾಗಿ ಯಾವುದೇ ಇಲಾಖಾ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಇವರು ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಇಂಥ ಮೂಲ ಸೌಕರ್ಯಗಳನ್ನು ಒದಗಿಸ್ಕೊಡಿ ಅಂತ ಕೇಳ್ತಾ ಇದೀವಿ. ಅವನ್ನ ನೀಡುವಂತೆ ನಾವು ಕೇಳ್ಕೊಳ್ತೇವೆ. ದಯಮಾಡಿ ನಾವು ಸದಾ ಯಾವಾಗ್ಲೂ ನಮ್ಮ ನೌಕರರ ಪರ ನಮ್ಮ ಸಂಘಟನೆ ಇರ್ತದೆ. ನೌಕರರ ಸಮಸ್ಯೆಗಳೇನೇ ಇದ್ರು, ಯಾಕೆಂದ್ರೆ ಇವತ್ತು ಒತ್ತಡದ ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಬಹಳ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ನಮ್ಗೆ ಈ ಕೆಲಸನೇ ಬೇಡ ಅನ್ನುವಂತ ಸ್ಥಿತಿ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ನೌಕರರು ಒಗ್ಗಟ್ಟಾಗಿ ನಿಮ್ ಜೊತೆಲಿ ಇರ್ತೀವಿ. ನೀವು ದಯಮಾಡಿ, ಯಾಕೆಂದ್ರೆ ಕಳೆದ ಒಂದು ತಿಂಗಳಿಂದ ಅವರು ಮುಂದೆ ಒಂದು ತಿಂಗಳವರೆಗೆ ಮುಷ್ಕರಕ್ಕೆ ರಜಾ ಹಾಕಿ ನಾವು ಮುಷ್ಕರದಲ್ಲಿ ಕೂರ್ತಾ ಇದೀವಿ ಅಂತ ಮಾಹಿತಿ ಇದೆ. ದಯಮಾಡಿ, ಯಾಕೆಂದ್ರೆ ಅವರು ಹುದ್ದೆಯಲ್ಲಿ ಇದೆ ಕೆಲಸ ಮಾಡ್ಕೊಂಡೇ ನಾವು ಮುಷ್ಕರ ಮಾಡ್ತೀವಿ ಅಂದ್ರೆ ರಜಾ ಹಾಕಿ ಮಾಡ್ತಾ ಇದಾರೆ. ಇದು ಸಾರ್ವಜನಿಕವಾಗಿ ತೊಂದರೆ ಆಗುತ್ತೆ. ಆದ್ರಿಂದ ದಯಮಾಡಿ ಬಗೆಹರಿಸಿ ಅಂತ ಹೇಳ್ತಾ ನಮ್ಮ ಸರ್ಕಾರಿ ನೌಕರ ಸಂಘ ಮತ್ತೊಮ್ಮೆ ನಾವ್ ಹೇಳ್ತಾ ಇದೀವಿ, ಎಲ್ಲಾ ರೀತಿಯಲ್ಲೂ ಕೂಡ ಅವ್ರಿಗೆ ಮುಷ್ಕರಕ್ಕೆ ಬೆಂಬಲವನ್ನು ಕೊಡ್ತೀವಿ, ಅವ್ರಿಗೆ ನ್ಯಾಯ ಸಿಗುವವರೆಗೆ ಕೂಡ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ಅವರ ಮನವಿಯನ್ನು ಸ್ವೀಕರಿಸಿ ನಮ್ಮ ಕೇಂದ್ರ ಸಂಘ ಮತ್ತೆ ಜಿಲ್ಲಾ ಸಂಘಗಳಿಗೆ ಮನವಿಯನ್ನು ನಾವು ಕಳಿಸ್ಕೊಡೋ ಪ್ರಯತ್ನವನ್ನ ಮಾಡ್ತೀವಿ ಸರ್.
ಸರ್, ಹಿಂದೆ ಎಲ್ಲ ರೂಮ್ಗಳು ಕೊಡ್ತಿಲ್ಲ ಸರ್ ಹಳ್ಳಿ.
ಬನ್ನಿ ಮೇಡಮ್, ಬನ್ನಿ.
ಸರ್, ನೀವು ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಸರ್. ಏನು ಒಂದು ಒಬ್ರು ಇಟ್ಕೊಳ್ಳಿ, ಇಬ್ರು ಇಟ್ಕೊಳ್ಳಿ ಸರ್.
ಯಾವುದೇ ಐಷಾರಾಮಿ ಸೌಲಭ್ಯಗಳಲ್ಲ, ಕೇವಲ ಫಂಡಮೆಂಟಲ್ ನೀಡ್ಸ್ ಅಂತಂದ್ರೆ ಮೂಲಭೂತ ಸೌಕರ್ಯಗಳು.
ಕೆಲಸ ಮಾಡ್ಲಿಕ್ಕೆ ಉಪಯೋಗ.
ಯಾವುದೇ ಒಬ್ಬ ಯೋಧ ಅನ್ಬೇಕಾದ್ರೆ ಅವನ ಹತ್ರ ಆಯುಧ ಇದ್ರೆ ಅವನು ಯೋಧ ಅನ್ನೋದು.
ಎಸ್,
ಇಲ್ಲೂ ಕೂಡ ಯಾವುದೇ ಒಬ್ಬ ನೌಕರ ಒಂದು ಏನಿವತ್ತು ಸಾರ್ವಜನಿಕ ನೇರ ಸಂಪರ್ಕ ಇರ್ತಕ್ಕಂಥ ಒಂದು ಇಲಾಖೆ ಅಂತಂತಂದ್ರೆ ಏನು ಕಂದಾಯ ಇಲಾಖೆ ಇದೆ, ಪ್ರತಿನಿತ್ಯ ಸಾರ್ವಜನಿಕರೊಂದಿಗೆ ಸಂಪರ್ಕ ಇರ್ತಕ್ಕಂಥ ಒಂದು ಇಲಾಖೆ. ಸಾರ್ವಜನಿಕರು ಮತ್ತು ಸರ್ಕಾರದ ನಡುವೆ ಕೊಂಡಿಯಾಗಿರ್ತಕ್ಕಂಥ ಇವರು ಮಾಡಬೇಕಾದ್ದೆಲ್ಲ ಆನ್ಲೈನ್. ಆನ್ಲೈನ್ ಮಾಡಬೇಕಾದಾಗ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳೇನಿದೆ ಅವು ಸಮರ್ಪಕವಾಗಿ ಕೆಲಸ ಮಾಡ್ತಕ್ಕಂಥ ಇದು ಬೇಕು, ನಮಗೆ ಪರಿಕರಗಳು ಬೇಕು. ಮತ್ತೆ ಹೋದಾಗ ಸಾಮಾನ್ಯವಾಗಿ ಇತ್ತೀಚೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಗ್ರಾಮ ಲೆಕ್ಕಿಗರ ಸಂಖ್ಯೆ ಜಾಸ್ತಿ ಇದೆ. ಅವರು ಹಳ್ಳಿಗಳಿಗೆ ಹೋದಾಗ ಶೌಚಾಲಯಗಳ ಸ್ಥಿತಿ ಏನು, ಅವ್ರಿಗೆ ಒಂದು ನಿರ್ದಿಷ್ಟವಾದಂಥ ಜಾಗ ಇಲ್ಲ ಅಂತಂದರೆ ಅವ್ರಿಗೆ ಭದ್ರತೆ ಏನು?
ಹೌದು, ಕಚೇರಿ ಬೇಕು ಅವ್ರಿಗೆ.
ಒಂದು ಅಟ್ಲೀಸ್ಟ್ ಒಂದು ಕುತ್ಕೊಂಡು ನೀರು ಕುಡಿಬೇಕಂದ್ರೆ ಈಗ ಎಲ್ಲ ಕಡೆ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರನ್ನು ಕೂಡ ಅನುಮಾನದ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಯಾಕೆಂದ್ರೆ ಸಮಾಜ ಹಂಗಿದೆ. ಆದರೆ ಇವ್ರಿಗೊಂದು ನಿರ್ದಿಷ್ಟವಾದಂಥ ಜಾಗ ಕೊಟ್ಟು ಅವರ ಪರವಾಗಿ ಸರ್ಕಾರ ಒಂದು ಅತ್ಯಮೂಲ್ಯವಾದಂಥ ಒಂದು ಉಪಯುಕ್ತವಾದ ಮತ್ತು ಸಮರ್ಪಕವಾದಂಥ ಒಂದು ಕಂಪ್ಯೂಟರ್ನ ಕೊಟ್ಟು 7 ಜನ ಕೆಲಸ ಮಾಡಿ ಅಂತಂದರೆ ಹೆಂಗೆ ಮಾಡೋದಕ್ಕೆ ಸಾಧ್ಯ? ಯಾಕೆಂದರೆ ಎಲ್ಲ ಆನ್ಲೈನ್, ಇವತ್ತು ಆನ್ಲೈನ್ ಇರೋದ್ರಿಂದ ಪ್ರತಿಯೊಂದು ದಾಖಲೆಗಳನ್ನು ಕಾಪಿ ಮಾಡಬೇಕಾಗುತ್ತೆ, ಸ್ಕ್ಯಾನ್ ಮಾಡಬೇಕಾಗುತ್ತೆ, ಆ ತಕ್ಷಣನೇ ಸೆಂಡ್ ಮಾಡಬೇಕಾಗುತ್ತೆ. ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ಒಂದು ಇಲಾಖೆಯನ್ನು ಸೃಷ್ಟಿಸಿ ಅದಕ್ಕೆ ಯಾವುದೇ ಪೂರಕವಾದಂಥ ಸೌಲಭ್ಯಗಳನ್ನು ಒದಗಿಸ್ಲಿಲ್ಲ ಅಂತಂದರೆ ತುಂಬಾ ಅದು ಅನ್ಯಾಯ ಮಾಡ್ತಕ್ಕಂಥ ಕೆಲಸ. ಆದ್ರಿಂದ ಇವತ್ತು ನಮ್ಮ ನೌಕರರು ಏನು ನಮ್ಮ ಸಹೋದರರು ಮಾಡ್ತಾ ಇರ್ತಕ್ಕಂಥ, ನಮ್ಮ ಸಹೋದರಿಯರು ಮಾಡ್ತಾ ಇರ್ತಕ್ಕಂಥ ಒಂದು ಏನಿದಿದೆ ಇವತ್ತು ಧರಣಿ, ಇದು ಅತ್ಯಂತ ಅವಶ್ಯಕತೆವಾಗಿತ್ತು ಮತ್ತು ಬೇಕಾಗಿತ್ತು. ನಮ್ಮ ಸರ್ಕಾರಿ ನೌಕರರ ಸಂಘದ ಪರವಾಗಿ ನಾವು ಇವತ್ತು ಅವ್ರ ಜೊತೆ ಕುಳಿತು ಸಾಂಕೇತಿಕವಾಗಿ ಬೆಂಬಲ ಕೊಟ್ಟಿದ್ದೀವಿ. ಅವಶ್ಯಕತೆ ಇದ್ರೆ ಮುಂದೆ ಸಂಪೂರ್ಣ ಹೋರಾಟಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಒಬ್ಬ ಎಲ್ಲ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರ ಪರವಾಗಿ ಹೇಳ್ತಿದ್ದೀವಿ.
ಕರೆ ಕೊಡ್ತೀವಿ ಅಂತ ಹೇಳಿ.
ರಾಜ್ಯಾದ್ಯಂತ ಈ ಬಿಸಿ ಹರಡುವ ಮೊದಲು ದಯಮಾಡಿ ಸರ್ಕಾರ ಎಚ್ಚೆತ್ತು ಇವರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಿದ್ದೇನೆ.
ದಯವಿಟ್ಟು ಯಾರಾದ್ರೂ ಮಾತಾಡೋರು.